ನಿನ್ನೆ ಮಾತಾಡ್ತಿದ್ದೆ ನಾನು, D C M D K Shivakumar ಅವರು ನಮ್ಗಳ ಮುಂದೆ ಹೇಳದೇ ಇರೋ ವಿಷಯವನ್ನು ಒಂದು ನ್ಯಾಷನಲ್ ಚಾನಲ್ ಮುಂದೆ ಹೇಳಿದ್ರು ಟೈಮ್ಸ್ now ಇಂಟರ್ವ್ಯೂನಲ್ಲಿ. ನಮ್ಮ ಮಧ್ಯದಲ್ಲಿ ಒಂದು ಒಪ್ಪಂದ ಇದು, ಯಾವುದು ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಿಸಿದಂತೆ ನಮ್ಮ ಮಧ್ಯದಲ್ಲಿ ಒಂದು ಒಪ್ಪಂದ ಆಗಿದೆ, ನಾನು ಅದರ ದಾರಿ ಕಾಯ್ತಾ ಇದ್ದೀನಿ, ಮಾಧ್ಯಮದ ಮುಂದೆ ಹೆಚ್ಚಿಗೆ ಮಾತನಾಡಲಾರೆ ಅಂತ ಡಿ ಕೆ ಶಿವಕುಮಾರ್ ಅವರನ್ನು ಬೆಂಬಲಿಸುವ ಶಾಸಕರುಗಳ ಮಾತಾಡಿದ್ರು. ಇಲ್ಲಿ ತನಕ ಡಿ ಕೆ ಶಿವಕುಮಾರ್ ಯಾವತ್ತೂ ಒಪ್ಪಂದದ ವಿಷಯ ಮಾತಾಡಿರಲಿಲ್ಲ. ಟೈಮ್ಸ್ now ಇಂಟರ್ವ್ಯೂನಲ್ಲಿ ಮಾತಾಡಿದ್ರು. ಸಹಜ ಮುಖ್ಯಮಂತ್ರಿಗಳನ್ನು ಆ ಪ್ರಶ್ನೆ ಕೇಳಬೇಕಲ್ಲ, ಡಿ ಕೆ ಶಿವಕುಮಾರ್ ಹಿಂಗೆ ಹೇಳಿದ್ದಾರೆ, ನೀವೇನು ಹೇಳ್ತೀರಿ ಅಂದರೆ ಯಾವ ಒಪ್ಪಂದನೂ ಇಲ್ಲ ಏನಿಲ್ಲ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂದ್ಬಿಟ್ರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಅದಕ್ಕೆ ಇಂಟರ್ನ್ ಡಿ ಕೆ ಶಿವಕುಮಾರನ್ನು ಕೇಳಿದ್ರೆ ಸಿ ಎಂ ಹೇಳಿದ್ಮೇಲೆ ಮುಗೀತು ಅಂತಾರೆ. ಕೇಳಿಸ್ಕೊಂಬಿಡಿ ಒಂದ್ಸಲ, ಫಸ್ಟ್ ಆ ಇಂಟರ್ವ್ಯೂಯಿಂದ ಕೇಳಿಸ್ಕೊಳ್ಳಿ.
ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ಲು. ನಮ್ಮ ಸಿ ಎಮ್ ಹೇಳಿದ್ಮೇಲೆ ಏನು ತಕರಾರೇ ಇಲ್ಲ.
ನಿಮ್ಮ ಸೆಮಿಫೈನಲ್ ಒಂದಿತ್ತು, ಈಗ ಫೈನಲ್ ಆಗತ್ತೆ ಸರ್.
ಈಗ ಅವ್ರು ಅವ್ರೇನು ಹೇಳ್ತಾರೆ ನಾ ಫೈನಲ್ಲು, ಸಿ ಎಮ್ ಏನು ಹೇಳ್ತಾರೆ ಅದು ಫೈನಲ್ಲು,
ಬೇರೆ ಏನು ತಕರಾರಿಲ್ಲ ತಮ್ಮದು?
ತಕರಾರಿಲ್ಲ. ಸಿ, ನಾನು ಯಾವತ್ತೂ I am always loyal to the chair, I am loyal loyal to the party. ಈಗ ಸಿ ಎಮ್ ಹೇಳಿದಾರಲ್ಲ, no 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 question, no discussion, no debate,
No pain.
ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ನಾನು.
ಅಧಿಕಾರಕ್ಕೆ ಬರೋ
ಡಿ ಕೆ ಶಿವಕುಮಾರ್ ಅವರ ಮುಖದ ಮೇಲಿನ ನಗುವನ್ನು ವಿಶೇಷವಾಗಿ ಗಮನಿಸಬೇಕು. ಆ ಮಾತುಗಳನ್ನು ಹೇಳ್ತಾ ಇರುವಾಗ ಆ ನಗುವನ್ನು ವಿಶೇಷವಾಗಿ ಗಮನಿಸಬೇಕು. ಸಿದ್ದರಾಮಯ್ಯನವ್ರು ಏನು ಹೇಳಿದ್ರೆ ಏನು, ನಾನು ಏನು ಹೇಳಬೇಕಾಗಿತ್ತೋ ಅದನ್ನು ಯಾರಿಗೆ ಹೇಳಬೇಕಾಗಿತ್ತೋ ಅವರಿಗೆ ಹೇಳಾಗಿದೆ ಅನ್ನುವ ನಗು ಅದು. ಡಿ ಕೆ ಶಿವಕುಮಾರ್ ಅವರು ಗಾಂಧಿ ಕುಟುಂಬಕ್ಕೆ ನೆನಪಿಸಬೇಕಾಗಿತ್ತು. ಟೂ ತೌಸಂಡ್ ಥರ್ಟೀನ್ ಮೇ ಅಲ್ವಾ ಅದು ರಿಸಲ್ಟ್ ಬಂದಿದ್ದು, ಆವಾಗೊಂದು ಒಪ್ಪಂದ ನೆನಪಿದೆ ಅಲ್ವಾ ಅನ್ನೋದನ್ನು ನೆನಪಿಸಬೇಕಾಗಿತ್ತು. ಅದಕ್ಕೆ ಟೈಮ್ಸ್ ನಾವು ಇಂಟರ್ವ್ಯೂನಲ್ಲಿ ಹೇಳಿದ್ದು, ಇಲ್ಲದೇ ಇದ್ರೆ ಕನ್ನಡ ಚಾನಲ್ನಲ್ಲಿ ಹೇಳ್ತಿದ್ರು ಅವರು. ಕನ್ನಡ ಚಾನಲ್ನಲ್ಲಿ ಹೇಳಿದ್ರೆ ಇಲ್ಲೇ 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 ಚರ್ಚೆ ಆಗ್ತಿತ್ತು ನೇರವಾಗಿ. ಅಂದರೆ ಇಟ್ಟ ಗುರಿ ಎಲ್ಲಿಗೆ ಬೀಳ್ಬೇಕು ಅಲ್ಲಿಗೆ ಬೀಳ್ಬೇಕು, ಅದು ಆ ರೀತಿಯಾಗಿ ಹೇಳಿದ್ದಾರೆ. ನೋಡಿ, ಈ ಚರ್ಚೆ ಆಗ್ತಾ ಇರೋದು ಈ first of all D K Shivakumar Times ನವ್ಗೆ interview ಕೊಟ್ಟಿದ್ದಕ್ಕೂ ಇ ಡಿಯ ಇಂಟ್ರೀಮ್ ರಿಪೋರ್ಟಕ್ಕೂ ರಿಪೋರ್ಟ್ಗೂ ಕನೆಕ್ಷನ್ ಇದೆ ಅಂತ ಅನ್ಸುತ್ತೆ ನಮಗೆ. ಡಿ ಕೆ ಶಿವಕುಮಾರ್ ಅವರು ಅವ್ರ ಕಾಂಟ್ಯಾಕ್ಟ್ ಎಲ್ಲಿಂದ ಎಲ್ಲೆಲ್ಲಿಗೂ ಇರ್ತಾವ್ರಿ. E D, C B I, I T ಎಲ್ಲ ಅರಿದು ಕುಡ್ದಿದ್ದಾರೆ ಅವರು. ಇಂಥದ್ದೊಂದು ಇಂಟ್ರೀಮ್ ರಿಪೋರ್ಟ್ ಬರುತ್ತೆ ಅನ್ನೋ ಮಾಹಿತಿ ಇತ್ತೋ ಇಲ್ಲೋ ಗೊತ್ತಿಲ್ಲ. ಅದು ನಾನೇನು ಅಂದರೆ ಇದಮ್ಮಿತ್ತಮ್ ಅಂತ ಹೇಳ್ತಾ ಇಲ್ಲ, ಒಂದಕ್ಕೊಂದು ಕನೆಕ್ಷನ್ ಇದ್ದರೂ ಇರಬಹುದು.
ಅದರ ಜೊತೆಗೆ ಇನ್ನೊಂದು ಕನೆಕ್ಷನ್, ನಾಳೆಯ ಹಾಸನದ ಸಮಾವೇಶ. ಹಾಸನದಲ್ಲಿ ನನ್ನ ವಿವರವಾಗಿ ಹೇಳಿದ್ದೆ ನಾನು, ಸಿದ್ದರಾಮಯ್ಯ ಬಣದವರು ಸಿದ್ದರಾಮಯ್ಯನವರನ್ನು ಹೊತ್ಕೊಂಡು ಮೆರ್ಸೋದಕ್ಕೊಂದು ಸಮಾವೇಶ ಮಾಡಬೇಕು ಅಂತ ತಯಾರಾಗಿದ್ದ ಹಾಸನದಲ್ಲಿ. ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ, ನಾವು ನಮ್ಮ ಪಾಡಿಗೆ ನಾವು ಮಾಡ್ತೀವಿ. ಯತೀಂದ್ರ ಅವರು ಹೋಗಿ ಸ್ಥಳ ಮಹಾಜರು ಮಾಡಿದ್ರು, ಸ್ಥಳ ಪರಿಶೀಲನೆ ಮಾಡಿದ್ರು. ರಾಜಣ್ಣ ಮತ್ತು ಯಾರು ನಮ್ಮ ಜಾರ್ಜು, ಕೆ ಜಾರ್ಜು, ಮಹದೇವಪ್ಪ ಎಲ್ಲರೂ ಸೇರ್ಕೊಂಡು ತಯಾರಾಗಿದ್ರು ಅದಕ್ಕೆ. ಡಿ ಕೆ ಶಿವಕುಮಾರ್ ಆಪಿಟ್ರು. ಸ್ವಾಭಿಮಾನಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಅಲ್ಲ, ಕಾಂಗ್ರೆಸ್ ಎಂಥ ಜನಕಲ್ಯಾಣ ಸಮಾವೇಶ, ಜನಕಲ್ಯಾಣ ಸಮಾವೇಶ ಅಂಥೇಳಿ ಜನಕಲ್ಯಾಣ ಸಮಾವೇಶನೇ ಮಾಡಬೇಕು ಅಂತ ಹೈಕಮಾಂಡ್ನಿಂದ ಸಿದ್ದರಾಮಯ್ಯನವ್ರಿಗೆ ಹೇಳಿಸಿದ್ರು. ಫಸ್ಟು ಸಿದ್ದರಾಮಯ್ಯ ಬಣದವರು ಪೋಸ್ಟರ್ ಬಿಡುಗಡೆ ಮಾಡಿಬಿಟ್ಟಿದ್ರು. ನೋಡಿ ಆ ಪೋಸ್ಟರ್ನ, ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ. ಸಿದ್ದು ಬಣದ ಪೋಸ್ಟರ್ ಅಂತ ಗ್ರಾಫಿಕ್ ನಾವು ಹಾಕಿರೋದು ಅದನ್ನು, ಮತ್ತೆ ಅವರೇ ಹಾಕಿದ್ದಾರೆ ಅನ್ಕೋಬೇಡಿ ನೀವು, ನಾವು ಹಾಕಿರೋದು ಅದನ್ನು. ಹಾಂ, ಅವರು ಪ್ಲ್ಯಾನ್ ಇದ್ದದ್ದು ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ. ಡಿ ಕೆ ಶಿವಕುಮಾರ್ ಅದನ್ನು ಏನು ಮಾಡಿದ್ರು, ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ. ಇಲ್ಲಿ ಸಿದ್ದರಾಮಯ್ಯನವರು ಕಟೌಟ್ ರೀತಿಯಲ್ಲಿ ನಿಂತ್ಕೊಂಡು ಕೈ ಬೀಸ್ತಾ ಇರುವ ಫೋಟೋ ಸಿದ್ದರಾಮಯ್ಯನವರ ಬೆಂಬಲಿಗರು ಹಾಕಿದ್ರು. ಆ ಕಡೆ ಡಿ ಕೆ ಶಿವಕುಮಾರ್ ಅಧಿಕೃತವಾಗಿ ಪೋಸ್ಟರ್ ಬಿಡುಗಡೆ ಮಾಡಿದ್ರಲ್ಲ, ಅಲ್ಲಿ ಯಾವ ಫೋಟೋ ಇನ್ನೂ ಇನ್ನೊಂದ್ಸಲ ತೋರಿಸಿದೆ, ಎರಡು ಪೋಸ್ಟರ್ಗಳನ್ನು ಇನ್ನೊಂದ್ಸಲ ತೋರಿಸಿ. ಡಿ ಕೆ ಶಿವಕುಮಾರ್ ಬಿಡುಗಡೆ ಮಾಡಿದ್ರಲ್ಲ ಪೋಸ್ಟರ್ ಅಧಿಕೃತವಾಗಿ, ಇದು ಹಾಸನದ ಸಮಾವೇಶದ ಫೋಟೋ ಅಂತ. ಅಲ್ಲಿ ನೋಡಿ, ಅಲ್ಲಿ ಯಾರು ಇದೆ ಫೋಟೋಗಳು, ಯಾರ್ದಿದೆ ಫೋಟೋ ಅಲ್ಲೂ? ಸಿದ್ದರಾಮಯ್ಯ ಬಣದವರಿಗೆ ಆರು ಜಿಲ್ಲೆಗಳಿಂದ ಜನರನ್ನ ಸೇರಿಸಿ ಐದು ಲಕ್ಷ ಜನರನ್ನ ಸೇರಿಸಿ ಸಮಾವೇಶ ಮಾಡಬೇಕು ಅಂತಿತ್ತು. ಡಿ ಕೆ ಶಿವಕುಮಾರ್ ಏನಂದ್ರು, ಹಾಸನ ಜಿಲ್ಲೆ ಜನ ಬರ್ತಾರೆ, ಅಕ್ಕಪಕ್ಕದ ಒಂದೆರಡು ಜಿಲ್ಲೆಯಿಂದನೂ ಬರಬಹುದು ಅಂತ. ಅಷ್ಟೇ ಈ ಸಮಾವೇಶ, ಅಷ್ಟೇ ಈ ಸಮಾವೇಶ ಅಂತ. ಹಂಗೆ ಮಾಡಿ ನಾಳೆ ಅಂತೂ ಇಂತೂ ಸಮಾವೇಶ ನಡೀತಾ ಇದೆ. ಇವತ್ತು ಹಾಸನದ ತುಂಬ ರಾರಾಜಿಸ್ತಾ ಇರುವಂಥ ಫೋಟೋಗಳನ್ನು ನೋಡಿ. ಶೋಷಿತ ವರ್ಗದ ಸ್ವಾಭಿಮಾನ ಸಮಾವೇಶ ಅಂತ, ಶೋಷಿತ ವರ್ಗದ ಸ್ವಾಭಿಮಾನ ಸಮಾವೇಶ ಅಂತ ಹಾಕಿದ್ದಾರೆ. ಇದನ್ನು ಇದನ್ನು ಯಾರ ಕಡೆಯವ್ರು ಹಾಕಿದ್ರು ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಇದ್ರ ಬಗ್ಗೆ ಇನ್ನೊಂದಷ್ಟು ಬೈಟ್ಸು ಅದು ಇದು ಹೇಳಿಕೆಗಳು ಇದ್ವು, ಇರಲಿ. ಅದನ್ನು ಅದನ್ನು ಹೇಳ್ತಾ ಕೂತ್ಕೊಂಡ್ರೆ ಒಂದು ಇಂಪಾರ್ಟೆಂಟ್ ನ್ಯಾಷನಲ್ ಸ್ಟೋರಿ ಮಿಸ್ ಆಗಿಬಿಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.